ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಹರ್ಷಿತಾ. ನಾನಿವತ್ತು ಅವಲಕ್ಕಿ ಒಗ್ಗರಣೆ ಅಥವಾ ಉಸುಳಿಯನ್ನು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲನೇದಾಗಿ ಒಂದು ಬಾಣಲಿಗೆ ಇಲ್ಲಿ ನಾನು ಎರಡು ಸೌಟಿನಷ್ಟು ಸೌಟಿನಲ್ಲಿ ನಾನು ತೊಗೊಂಡಿದ್ದೀನಿ ಅಳತೆನ. That means ನೀವು ಎಂಟರಿಂದ ಒಂಬತ್ತು ಸ್ಪೂನಷ್ಟು ನೀವು ಆಯಿಲನ್ನು ಹಾಕ್ಕೊಳ್ಳಿ, ಅಡುಗೆ ಎಣ್ಣೆ. ನೀವು ಯಾವ್ದು ಯೂಸ್ ಮಾಡ್ತೀರೋ ಅದು, ಕೊಬ್ಬರಿ ಎಣ್ಣೆ ಆದರೆ ಕೊಬ್ಬರಿ ಎಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ ಆದರೆ ಕಡಲೆಕಾಯಿ ಎಣ್ಣೆ ಹಾಕ್ಕೊಳ್ಳಿ. ಅವಲಕ್ಕಿಗೆ ಎಣ್ಣೆ ಜಾಸ್ತಿ ಇದ್ದಷ್ಟು ರುಚಿ ಚೆನ್ನಾಗಿ ಅನಿಸುತ್ತೆ. ಸೊ ನಾನು ಅದಾದಮೇಲೆ ಸ್ವಲ್ಪ ಎಣ್ಣೆ ಕಾದಾದಮೇಲೆ ಕಾಲು ಟೀ ಸ್ಪೂನಷ್ಟು ಸಾಸಿವೆ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾಲ್ಕು ಸ್ಪೂನಷ್ಟು ನಾನು ಕಡಲೆ ಬೀಜವನ್ನು ಹಾಕ್ಕೊಂಡಿದ್ದೀನಿ. ನನಗೆ ಕಡಲೆ ಬೀಜ ಬಾಯಿಗೆ ಸಿಗ್ತಾ ಇದ್ದರೆ ಜಾಸ್ತಿ ಇಷ್ಟ ಆಗುತ್ತೆ, ಸೊ ನಾನಿಲ್ಲಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಎರಡು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ಪೂನಷ್ಟು ನಾನಿಲ್ಲಿ ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಸ್ಪೂನ್ ದೊಡ್ಡದಿರೋದ್ರಿಂದ ನಿಮಗೆ ಚಿಕ್ಕ ಸ್ಪೂನಲ್ಲಿ ಅಳತೆನ ನಾನು ಯಾವ ರೀತಿ ಹಾಕಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಇವೆಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ ಎಣ್ಣೆಯಲ್ಲಿ. ಈಗ ಹುರ್ಕೊಂಡಾದಮೇಲೆ ಈಗ ನೆಕ್ಸ್ಟು ನಾನಿಲ್ಲಿ ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ತಿಂಡೀಲಿ ಈ ರೀತಿ ಇದ್ದರೆ ಈಸಿಯಾಗಿ ಚಿಕ್ಕ ಮಕ್ಕಳಿಗಾದರೆ ಎತ್ತಿಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಈ ರೀತಿ ಉದ್ದನಾಗಿ ಕಟ್ ಮಾಡ್ಕೊಂಡಿರ್ತೀನಿ ಯಾವಾಗಲೂ. ಅದಾದಮೇಲೆ ಈಗ ನೆಕ್ಸ್ಟ್ ನಾನಿಲ್ಲಿ ಎರಡು ಈರುಳ್ಳಿನ ನಾನು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸಣ್ಣಕ್ಕೆ ಇರಲಿ ಸ್ಲೈಸು, ತುಂಬ ತೆಳ್ಳಗಿದ್ದಷ್ಟು ಬೇಗ ಬೆಂದೋಗುತ್ತೆ ಈರುಳ್ಳಿ ಅಷ್ಟೇ. ದಪ್ಪಕ್ಕಿರೋದಕ್ಕಿಂತ ತೆಳ್ಳಗಿದ್ರೇ ಚೆಂದ ಅನಿಸುತ್ತೆ. ಅದಾದಮೇಲೆ ನೆಕ್ಸ್ಟು ನಾನಿಲ್ಲಿ ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಚಿಕ್ಕದಾಗಿರೋ ಟೊಮೊಟೊನ. ಅದ್ರ ಜೊತೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಾನು ಯೂಶ್ವಲಿ ಏನಪ್ಪ ಅಂದರೆ ತಿಂಡಿಗಳು ಮಾಡಬೇಕಾದ್ರೆ ಟೊಮೊಟೊ ಜೊತೆನೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋದು ರೂಢಿ ನನಗೆ. ಕೆಲವರೆಲ್ಲ ತಿಂಡಿ ಆದಮೇಲೆ ಲಾಸ್ಟ್ಗೆ ಹಾಕ್ಕೊಳ್ತಾರೆ, ಬಟ್ ನನಗೇನಪ್ಪ ಅಂದರೆ ಟೊಮೊಟೊ ಜೊತೆ ಹಾಕಿನೇ ರೂಢಿ. ಅದಾದಮೇಲೆ ಈಗ ಟೊಮೊಟೊ ಈರುಳ್ಳಿ ಎಲ್ಲನೂ ನೀಟಾಗಿ ಸ್ಮೂತಾಗಿ ಬೇಯಲಿ ಅಂತ ಹೇಳಿ ಇವಾಗಲೇ ನಾನು ಹೋಲ್ ಅವಲಕ್ಕಿಗೆ ಪೂರ್ತಿ ತಿಂಡಿಗೆ ಪೂರ್ತಿ ಸೇರಿಸಿ ಇವಾಗಿನೇ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೆ. ಅದಾದಮೇಲೆ ಕಾಲು ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಂಡೆ. ಹಾಕ್ಕೊಂಡಾದಮೇಲೆ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಳ್ತಾ ತಿರುಗಿಸ್ಕೊಳ್ತಾ ಚೆನ್ನಾಗಿ ಬೇಯಿಸ್ಕೋಬೇಕು. ಯಾವ ರೀತಿ ಅಂದರೆ ಎಣ್ಣೆ ಬಿಟ್ಕೋಬೇಕು ಮತ್ತು ಟೊಮೊಟೊ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ಳೋಣ. ನಾನಿವಾಗ ಒಂದು ಪ್ಲೇಟನ್ನು ಮುಚ್ಚಿ ಅದರ ಸಹಾಯದಿಂದ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ನೀಟಾಗಿ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಬೆಂದಿದೆ ಎಲ್ಲನೂ. ಸೊ ಇವಾಗ ನಾವು ಇದನ್ನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡೋಣ. ಆಫ್ ಮಾಡಿಬಿಟ್ಟು ನಾವೀಗ ನೆಕ್ಸ್ಟು ಅವಲಕ್ಕಿಯನ್ನು ನೆನೆಸ್ಕೊಳ್ಳೋಣ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಒಗ್ಗರಣೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಅವಲಕ್ಕಿನ ನೆನೆಸೋಕೆ ಇಟ್ಬಿಡ್ತಾ ಇರ್ತಾರೆ. ಹಂಗೆ ಮಾಡೋದ್ರಿಂದ ಅವಲಕ್ಕಿ ಪೂರ್ತಿ ನೆಂದು ಮುದ್ದೆ ಥರ ಆಗಿಬಿಡುತ್ತೆ. ಅದ್ರ ಬದಲಿಗೆ ಈ ರೀತಿ ಒಗ್ಗರಣೆನ ಬೇಯಿಸ್ಕೊಂಡು ಅದನ್ನು ಆಫ್ ಮಾಡಿಕೊಂಡು ಪಕ್ಕದಲ್ಲಿ ಒಂದು ದೊಡ್ಡ ಪಾತ್ರೆ ಅಥವಾ ಬೇಸನ್ಗೆ ನಾವು ಈ ರೀತಿ ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿ ಅವಲಕ್ಕಿನ ಒಂದೆರಡು ನಿಮಿಷ ಈ ರೀತಿ ತೊಳ್ಕೊಂಡು ನೆನೆಸ್ಕೊಂಡ್ರೆ ಬೇಗನೆ ಆಗೋಗುತ್ತೆ ಮತ್ತು ಮುದ್ದೆ ಮುದ್ದೆ ಥರನೂ ಆಗಲ್ಲ. ಕೆಲವೊಬ್ಬರು ಬಿಸಿನೀರಲ್ಲಿ ಕೂಡ ನೀವು ನೆನೆಸಿ ಮಾಡ್ಬೋದು, ಬಿಸಿನೀರಲ್ಲಿ ನೆನೆಸಿದ್ರು ಕೂಡ ಆಗುತ್ತೆ. ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ನೀವು ಈ ರೀತಿ ನೆನೆಸ್ಕೊಂಡ್ರೆ ಅದರಲ್ಲಿ ಒಂದೇ ಒಂದು ನಿಮಿಷ ಆದರೆ ಸಾಕು, ಬೇಗ ನೆಂದೋಗ್ಬಿಡುತ್ತೆ ಅವಲಕ್ಕಿ. ತುಂಬ ಹಿಂಡಬೇಡಿ ಅವಲಕ್ಕಿನ, ಈ ರೀತಿ ಎಲ್ಲ ಹಿಂಡೋಕೆ ಹೋಗಬೇಡಿ, ಸುಮ್ಮನೆ ಹಾಗೇ ತಕ್ಕೊಳ್ಳಿ ಅಷ್ಟೇ. ನೀರಿಂದ ಈ ರೀತಿ ತಕ್ಕೊಂಡು ನಾವೇನು ಒಗ್ಗರಣೆ ಬೇಯಿಸ್ಕೊಂಡಿದ್ವಿ ಅದಕ್ಕೆ ಹಾಕ್ಬಿಟ್ಟು ಸ್ಮೂತಾಗಿ ನಾವು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಕಲಿಸ್ಕೋಬೇಕು. ತುಂಬ ರಫಾಗಿ ಮಾಡೋಕ್ಕೆ ಹೋಗಬೇಡಿ, ಆವಾಗ ಕೂಡ ಅವಲಕ್ಕಿ ಎಲ್ಲ ಮುರಿದೋಗುತ್ತೆ. ಸೊ ಸ್ಮೂತಾಗಿ ಈ ರೀತಿ ಹಾಕ್ಕೊಂಡು ಸ್ಮೂತಾಗಿಯೇ ತಿರುಗಿಸ್ಕೊಳ್ಳಿ. ನೀವು ಎಷ್ಟು ಸ್ಮೂತಾಗಿ ತಿರುಗಿಸ್ತೀರೋ ಅಷ್ಟೇ ಚೆನ್ನಾಗಿ ಅವಲಕ್ಕಿ ಇರುತ್ತೆ. ತುಂಬ ಮುದ್ದೆ ಮುದ್ದೆಯಾಗಿಯೂ ಆಗಲ್ಲ, ಮತ್ತು ಅವಲಕ್ಕಿ ಕಟ್ ಕೂಡ ಆಗಲ್ಲ. ನೋಡಿ, ಈ ರೀತಿ ಸ್ಮೂತಾಗಿ ತಿರುಗಿಸ್ಕೊಳ್ಳಿ. ಸೊ ಇದಕ್ಕೆ ನೀವು ಕಾಯಿ ಕೂಡ ಕಾಯಿ ತುರಿ ಕೂಡ ಹಾಕ್ಬೋದು. ನಾನಿಲ್ಲಿ ಕಾಯಿ ತುರಿನ ಹಾಕಿಲ್ಲ, ಹಾಗೇನೆ ಮಾಡಿದ್ದೀನಿ. ಹಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಕಾಯಿ ತುರಿ ಹಾಕಿದ್ರೂ ಇಷ್ಟ ಆಗುತ್ತೆ. ನೀವು ಬೇಕಂದರೆ ಕಾಯಿ ತುರಿ ಕೂಡ ಹಾಕ್ಕೋಬೋದು. ಆ ಕಾಯಿ ತುರಿ ಕೂಡ ಆಪ್ಷನಲ್ ಆಗಿ ಯೂಸ್ ಮಾಡ್ಕೋಬೋದು. ಸೊ ಈಗ ನೋಡಿ, ನಾನು ನೀಟಾಗಿ ಸ್ಮೂತಾಗಿಯೇ ತಿರುಗಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಮಯ ಹಿಡಿದ್ರೂ ಪರವಾಗಿಲ್ಲ, ನೀಟಾಗಿ ತಿರುಗಿಸ್ಕೊಳ್ಳಿ. ಏನಂದರೆ ಒಂದು ಎರಡು ನಿಮಿಷ ಆಗುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನು ಸಮಯ ಹಿಡಿಯಲ್ಲ. ಸೊ ನೀಟಾಗಿ ಸ್ಮೂತಾಗಿಯೇ ತಿರುಗಿಸ್ಕೊಳ್ಳಿ. ಸೊ ತಿರುಗಿಸ್ಕೊಂಡಾದಮೇಲೆ ನಮ್ಮ ಅವಲಕ್ಕಿ ರೆಡಿ ಆಗುತ್ತೆ. ಎಷ್ಟು ಸೂಪರಾಗಿ ಅಂದರೆ ಅಷ್ಟು ಸೂಪರಾಗಿ ರೆಡಿ ಆಗುತ್ತೆ. ನೋಡಿ, ಈ ರೀತಿ ರೆಡಿಯಾಗಿದೆ ನಾನು ಅವಲಕ್ಕಿ ತಿರುಗಿಸಿರೋದು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you for watching.